ನಮಸ್ಕಾರ. ಇವತ್ತು ನಾನು ಒಂದು ಕೇಸನ್ನು ನೀವು ದಾಖಲು ಮಾಡಿದಾಗ ಆ ಕೇಸಿನಲ್ಲಿ ಇರ್ತಕ್ಕಂಥ ಎವಿಡೆನ್ಸ್ ಏನಿದೆ, ಸಾಕ್ಷ್ಯ ಕೊಡ್ತಿರಲ್ಲ ಮತ್ತು ದಾಖಲನ್ನು ಕೊಡ್ತಿರಲ್ಲ, ಅದಕ್ಕೇನಾರ ಮಿತಿ ಇದೆಯಾ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಚಂದಾದಾರರಾಗಿಲ್ಲ ಹೋದರೆ, ಸಬ್ಸ್ಕ್ರೈಬರ್ ಆಗದೆ ಹೋದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬರ್ಗಳಾಗಿ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನೀವು ಬೇರೆ ಬೇರೆ ಕಾರಣಕ್ಕೆ ದಾವಾಗಳು ಹಾಕ್ತೀರಾ, ಅರ್ಜಿ ಹಾಕ್ತೀರಾ, ಪೆಟಿಷನ್ ಹಾಕ್ತೀರಾ, ಆಯಿತಾ, ಕ ಸಂಬಂಧಪಟ್ಟ ಕೋರ್ಟಲ್ಲಿ ಹಾಕ್ತೀರಾ. ಅದರಲ್ಲಿ ನಿಮ್ಮ ಕೇಸ್ನಲ್ಲಿ ದಾವಾ ಅರ್ಜಿಯಲ್ಲಿ, ಸಾರಿ, ದಾವಾ ಪತ್ರದಲ್ಲಿ ಅಥವಾ ಅರ್ಜಿಯಲ್ಲಿ ನಿಮ್ಮ ಕೇಸ್ ಏನು ಅಂತ ಹೇಳ್ತೀರ. ನೀವು ಯಾರು, ನಿಮಗೂ ಪ್ರತಿವಾದಿಗೂ ಇರ್ತಕ್ಕಂಥ ಸಂಬಂಧ ಏನು, ನಿಮ್ಮ ಅವರ ಮಧ್ಯೆ ಇರ್ತಕ್ಕಂಥ ಸಮಸ್ಯೆ ಏನು ಗೊತ್ತಾಯ್ತಾ, ಅವ್ರೇನು ತಪ್ಪು ಮಾಡಿದ್ದಾರೆ, ಯಾಕೆ ಕೇಸ್ ಹಾಕಿದ್ದೀರಾ, ನಿಮಗೆ ಅವ್ರ ವಿರುದ್ಧ ಏನು ತೀರ್ಪು ಬೇಕು, ಯಾವ ಥರದ ಜಡ್ಜ್ಮೆಂಟ್ ಬೇಕು ಅಂತ ಹೇಳ್ತೀರಾ. ಕರೆಕ್ಟಾ? ಹೌದು. ಅದಕ್ಕೆ ಅನುಗುಣವಾಗಿ ಅವ್ರೇನು ಮಾಡ್ತಾರೆ, ಎದುರಾಳಿ ತಕರಾರು ಹಾಕ್ತಾರೆ, ರಿಟರ್ನ್ ಸ್ಟೇಟ್ಮೆಂಟ್ ಹಾಕಿ ತಕರಾರು ಹಾಕ್ತಾರೆ ಪಿಟಿಷನಲ್ಲಿ, ಇಲ್ಲಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತಾರೆ ದಾವಾದಲ್ಲಾದರೆ ತಮ್ಮ ಕೇಸ್ ಏನು ಅಂತ ಹೇಳ್ತಾರೆ. ಅವ್ರು ನಿಮ್ಮ ಕೇಸನ್ನು ವಿರೋಧಿಸ್ತಾರೆ, ವಿರೋಧಿಸಿದ್ರೆ ಯಾವ ಗ್ರೌಂಡ್ ಮೇಲೆ ಯಾವ ಕಾರಣದಿಂದ ವಿರೋಧಿಸ್ತಾರೆ, ನಿಮ್ಮ ಕೇಸು ವಜಾ ಆಗಬೇಕು ಅಂತ ಕೇಳ್ಕೊಳ್ತಾರೆ, ಯಾವ ಕಾರಣಕ್ಕೆ ವಜಾ ಆಗಬೇಕು ಅಂತಕ್ಕಂಥದ್ದನ್ನು ಅವರ ಅಬ್ಜೆಕ್ಷನಲ್ಲಿ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳ್ತಾರೆ, ಆಯಿತಾ. ಅದರ ಆಧಾರದ ಮೇಲೆ ಎರಡು ಪಾರ್ಟಿಗಳು ಎವಿಡೆನ್ಸ್ ಮಾಡಬೇಕಾಗತ್ತೆ. ಅಂದರೆ ಸಾಕ್ಷ್ಯ ತಮ್ಮ ತಮ್ಮ ಸಾಕ್ಷ್ಯವನ್ನು ಕೊಡಬೇಕಾಗತ್ತೆ. ಒಂದು ಬಾಯಿ ಮಾತಿನ ಸಾಕ್ಷ್ಯ ಅಂದರೆ ಓರಲ್ ಎವಿಡೆನ್ಸು, ಮತ್ತು ದಾಖಲಾತಿ ಸಾಕ್ಷ್ಯ ಡಾಕ್ಯುಮೆಂಟ್ರಿ ಎವಿಡೆನ್ಸು, ಅಥವಾ ಯಾರಾದರೂ ಎಕ್ಸ್ಪರ್ಟ್ ಒಪಿನಿಯನ್ ಬೇಕಾದರೂ ಕರ್ಕೊಂಬಂದು ಎವಿಡೆನ್ಸ್ ಮಾಡ್ಬೋದು, ಆಯಿತಾ. ಆ ಒಂದು ನಿಮ್ಮ ಸಾಕ್ಷ್ಯವನ್ನು ನೀವೇನೇ ಅಫಿಡವಿಟ್ ರೂಪದಲ್ಲಿ ಕೊಡ್ತೀರಾ, ಅದಕ್ಕೆ ಎದುರಾಳಿಗಳು ಬಾಯಿ ಮಾತಿನಲ್ಲಿ ಕ್ರಾಸ್ ಎಕ್ಸಾಮಿನೇಷನ್, ಆ ಲಾಯರು ಪಾರ್ಟಿ ಸವಾಲು ಮಾಡ್ತಾರೆ. ಪಾರ್ಟಿ ಸವಾಲು ಮಾಡಿ ನಿಮ್ಮಿಂದ ಏನೇನು ಪ್ರಶ್ನೆಗಳನ್ನು ಕೇಳಬೇಕು ಕೇಳ್ತಾರೆ. ಇಲ್ಲಿ ಈ ಹಂತದಲ್ಲೇ ನಾನು ನನ್ನ ಇವತ್ತಿನ ವಿಷಯವನ್ನು ಕೇಂದ್ರೀಕರಿಸ್ತಾ ಇದ್ದೀನಿ. ಈಗ ಉದಾಹರಣೆಗೆ ಒಂದು ಡೈವರ್ಸ್ ಪಿಟಿಷನ್ ಅಂತ ಇಟ್ಕೊಳ್ಳಿ. ಗಂಡ ಹೆಂಡತಿ ಮೇಲೆ ಒಂದು ಡೈವರ್ಸ್ಗೆ ಹಾಕಿದ್ದಾರೆ. ಅಲ್ಲಿ ಕ್ರುಯಲ್ಟಿ, ಭಾಳ ಹಿಂಸೆ ಕೊಡ್ತಾಳೆ ಅಂತ ಹಿಂಸೆಯ ಬೇರೆ ಬೇರೆ ಸಂದರ್ಭಗಳನ್ನು ವಿವರಿಸಿ ಕೇಸ್ ಹಾಕಿದ್ದಾರೆ. ಡೈವರ್ಸ್ ಕೊಡಿ ನನಗೆ ಅಂತ ಕೇಳಿರ್ಬೋದು. ಅಲ್ಲಿ ಕೇಳ್ತಕ್ಕಂಥ ಡೈವರ್ಸ್ ಒಂದೇ, ಅವರು ಇಂಥ ತಾರೀಕಿನಲ್ಲಿ ಇಂಥ ಊರಿನಲ್ಲಿ ಇಂಥ ಕಡೆ ಅಂತ ನಮ್ಮಿಬ್ಬರ ಒಂದು ಮದುವೆಯನ್ನು ವಿಸರ್ಜನೆ ಮಾಡಿ ಅಂತ ಹೇಳಿ ಕೇಳ್ತಾರೆ. ಮತ್ತು ಇನ್ಯಾವುದಾದ್ರು ಸರಿಯಾದ ಒಂದು ಆರ್ಡರ್ ಮಾಡಬೇಕು ಅಂದರೂ ಕೋರ್ಟು ಕೂಡ ಮಾಡ್ಬೋದು ಅಂತಕ್ಕಂಥದ್ದು ಕೇಳಿರ್ತಾರೆ. ಆಗ ಅವರ ಪಾರ್ಟಿ ಸವಾಲು ಏನಿರಬೇಕು, ಪಾವರ್ಟಿ ಸವಾಲಿನ ವ್ಯಾಪ್ತಿ ಹೇಗಿರಬೇಕು, ಅದಕ್ಕೆ ಹೇಳ್ತೀವಿ it should be within the purview of their pleadings and prayer. ಅಂದರೆ ಅವರ ಪಾರ್ಟಿ ಸವಾಲು ಅವರ ಕೇಸಿನ ವ್ಯಾಪ್ತಿಯೊಳಗಿರಬೇಕು. ಯಾವುದ್ರ ವ್ಯಾಪ್ತಿ, ಅವರ ಒಕ್ಕಣೆ ಇರುತ್ತಲ್ಲ ಪ್ಲೀಡಿಂಗು, ಅದರ ವ್ಯಾಪ್ತಿ, ಮತ್ತು ಅವ್ರ ಪ್ರೇಯರು ಏನು ಜಡ್ಜ್ಮೆಂಟ್ ಬೇಕು ಅಂತ ಕೇಳಿರ್ತಾರಲ್ಲ ಅದರ ವ್ಯಾಪ್ತಿಲಿ ಮಾತ್ರ ಇರಬೇಕು, ಅದರ ಆಚೆ ಹೋಗಬಾರ್ದು. ಏನಾಗುತ್ತೆ, ಗಂಡ ಹೆಂಡತಿ ಮಧ್ಯೆ ನಿಮಗೆ ಪ್ರಾಪರ್ಟಿ ಇಶ್ಯೂ ಇರ್ಬೋದು, ಇಬ್ಬರು ಜಾಯಿಂಟ್ ಹಾಕ್ಕೊಂಡಿದ್ದಿರ್ಬೋದು, ಅಥವಾ ಹೆಂಡತಿ ಹೆಸರಲ್ಲಿರ್ಬೋದು, ನನಗೆ ಸೇರಬೇಕು ಅಂತ ಹೇಳಬೇಕು ಅಂತ ಅಂದ್ ಅಂದ್ಕೊಳ್ಳಿ, ನಂಗೆ ಬರಬೇಕು ಅಂತ ಇರುತ್ತೆ ನಿಮಗೆ. ನೀವು ಡೈವರ್ಸ್ ಪಿಟಿಷನ್ ಅಲ್ಲ ಅದನ್ನು ಕೇಳಬೇಕು. ಫ್ಯಾಮಿಲಿ ಕೋರ್ಟಿಗೆ ಅಧಿಕಾರ ಇದೆ. ಗಂಡ ಹೆಂಡತಿ ಮಧ್ಯೆ ಡೈವರ್ಸ್ ಪಿಟಿಷನ್ ಬಂದಾಗ ಆಸ್ತಿ ಬಗ್ಗೆ ಯಾವ್ದಾರ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಡಿಕ್ಲೇಷನ್ ಕೇಳ್ಬೋದು, ಈ ಆಸ್ತಿ ನಂಗೆ ಸೇರಿದ್ದು ಒಂದು ಘೋಷಣೆ ಮಾಡಿ ಅಂತ. ಈಗ ಆಸ್ತಿ ಬಗ್ಗೆ ಯಾವುದೇ ಪ್ರೇಯರ್ ಕೇಳದೆ ಆಸ್ತಿ ಬಗ್ಗೆ ಪಿಟಿಷನಲ್ಲಿ ಯಾವುದೇ ವಿಷಯವನ್ನು ಪ್ಲೀಡಿಂಗಲ್ಲಿ ಮಾಡದೆ ಹೋದರೆ, ಯಾಕಂದರೆ ಬರೇ ಪ್ಲೀಡಿಂಗಲ್ಲಿ ಮಾಡಿದ್ರೆ ಉಪಯೋಗ ಇಲ್ಲ, ಅದು ಪ್ರೇಯರ್ ಕೇಳಬೇಕು. ಎರಡೂ ಇಲ್ಲದೆ ಅಥವಾ ಪ್ರೇಯರೇ ಇಲ್ಲದೆ ನೀವು ಪಾರ್ಟಿ ಸವಾಲಿನಲ್ಲಿ ನಿಮ್ಮ ಹೆಂಡತಿಗೆ ಅಥವಾ ಅರ್ಜಿ ಹಾಕಿದವರಿಗೆ, ಗಂಡಂಗೆ, ನೋಡಿ ಆಸ್ತಿ ಈ ಆಸ್ತಿ ಹೀಗೆ ಬಂತು ನಿಮಗೆ, ಅದರಲ್ಲಿ ನಂಗೂ ಹಕ್ಕಿದೆ, ನಿಮಗೆ ಹಕ್ಕಿಲ್ಲ, ಈ ಥರದ ಪ್ರಶ್ನೆಗಳನ್ನು ಕೇಳ್ಬೋದೇ? ಕೇಳಕ್ಕೆ ಬರಲ್ಲ. ಯಾಕಂದರೆ ಆ ಒಂದು ವಿಷಯ ನೀವು ಒಕ್ಕಣೆಯಲ್ಲಿ ಬರ್ ಪ್ಲೀಡಿಂಗ್ಸಲ್ಲಿ ಇಲ್ಲ. ಒಂದು ವೇಳೆ ಪ್ಲೀಡಿಂಗ್ಸಲ್ಲಿದ್ದರೂ ಆ ಬಗ್ಗೆ ನೀವು ಯಾವುದೇ ಪ್ರೇಯರು ಅಂದರೆ ಜಡ್ಜ್ಮೆಂಟ್ ಬೇಕು ಅಂತ ಕೋರ್ಟ್ನಲ್ಲಿ ಪ್ರಾರ್ಥನೆ ಮಾಡಿಕೊಂಡಿಲ್ಲ, ಇದು ಜ್ಞಾಪಕ ಇರಲಿ. ನಿಮ್ಮ ಪಾರ್ಟಿ ಸವಾಲು ಗೊತ್ತಾಯ್ತಾ, ಅದು ನೀವು ದಾವಾದಲ್ಲಿ ಅಥವಾ ಅರ್ಜಿಯಲ್ಲಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತಿರಬೇಕು, ಮತ್ತು ಆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ತೀರ್ಪನ್ನು ಕೋರ್ಟಿಂದ ನಿರೀಕ್ಷೆ ಮಾಡಬೇಕು. ಈಗ ನೀವು ಡೈವರ್ಸ್ ಪಿಟಿಷನ್ ಡೈವರ್ಸ್ ಮಾತ್ರ ಕೇಳಿದ್ದೀರಾ ಅಂತ ಆದರೆ ಯಾವ ಕಾರಣಕ್ಕೆ ಡೈವರ್ಸ್ ಕೇಳ್ತಾ ಇದ್ರೋ ಆ ಕಾರಣಗಳ ಕುರಿತು ಪಾರ್ಟಿ ಸವಾಲು ಮಾಡ್ಬೋದು, ಅದು ಬಿಟ್ಟು ಬೇರೆ ವಿಷಯಕ್ಕೆ ಮಾಡೋಕ್ಕೆ ಬರಲ್ಲ. ಒಂದು ವೇಳೆ ನೀವು ಹಿಂಸೆ ಕೊಡ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು ಇಂಥ ಆಸ್ತಿಗಳು ನನಗೂ ಸೇರಿದ್ದು, ಅವಳಿಗೆ ಅರ್ಧ ನಂಗೆ ಅರ್ಧ ಭಾಗ ಬರುತ್ತೆ ಅಥವಾ ನಾನೇ ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತ ಕೇಳಿದರೆ ಆಗ ನೀವು ಆಸ್ತಿ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ಬೋದು ಆಕೆಗೆ, ಗೊತ್ತಾಯ್ತಾ? ಇಲ್ದವ್ರು ಕೇಳಕ್ಕೆ ಬರಲ್ಲ. ಭಾಳಷ್ಟು ಕೋರ್ಟ್ಗಳಲ್ಲಿ ಲಾಯರ್ಗಳು ಸುಮ್ಮನಿರ್ತಾರೆ, ಜಡ್ಜು ಸುಮ್ಮನಿರ್ತಾರಪ್ಪ, ಯಾಕೆ ಅರ್ಥ ಆಗಲ್ಲ. ವ್ಯಾಪ್ತಿ ಬಿಟ್ಟು ಯಾರಾದರೂ ಪ್ರಶ್ನೆ ಕೇಳಿದ್ರೆ ಇದು ಬರಲ್ಲ ಸ್ವಾಮಿ, ಇರಲೆವೆಂಟು, ಅಸಮಂಜಸ ಅಂತ ಹೇಳಬೇಕಾಗತ್ತೆ, ಮಧ್ಯೆ ಪ್ರವೇಶ ಮಾಡಬೇಕಾಗತ್ತೆ ಕೋರ್ಟ್ನವರು. ನಂಗೆ ಮೊನ್ನೆ ಒಬ್ರು ಈ ಥರದವ್ರು ಬಂದಿದ್ರು, ಅವ್ರಿಗೆ ಹೇಳಿದೆ, ನೀವೇ ಹೇಳ್ಬಿಡಿ, ನೀವು ಲಾಯರ್ ಮಾತಾಡ್ದೋದ್ರೆ ಕೋರ್ಟಿಗೆ ಹೇಳಿ ಸ್ವಾಮಿ, this is not the within the purview of petition and petition prayer ಅಂತ ಹೇಳಿ ಅಂತ ಹೇಳಿದೆ. ಆದ್ದರಿಂದ ನಿಮ್ಮ ಸಾಕ್ಷ್ಯ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಈಗ ನೀವು ಆ ಒಂದು ನಿಮ್ಮ ದಾವಾ ಪತ್ರದ ಅಥವಾ ಅರ್ಜಿಯ ಹೊರಗೆ ಯಾವುದಾದ್ರು ಪ್ರಶ್ನೆಗಳನ್ನು ಕೇಳಿದರೆ, ಪಾರ್ಟಿ ಸವಾಲು ಮಾಡಿದರೆ, ಎವಿಡೆನ್ಸ್ ಕೇಳಿದರೆ ಅಥವಾ ಸಾಕ್ಷ್ಯವನ್ನು ಕೇಳಿದರೆ ಅಥವಾ ಆರ್ಗ್ಯುಮೆಂಟ್ ಮಾಡಿದ್ರೆ ಅದು ಕಸ ಹಾಕ್ಬಿಡುತ್ತೆ, ಗೊತ್ತಾಯ್ತಾ? ಅದಕ್ಕೇನು ಉಪಯೋಗ ಇಲ್ಲ, ಕೋರ್ಟ್ ಅದ್ರ ಬಗ್ಗೆ ಗಮನ ಕೊಡಬೇಕಾದ್ದಿಲ್ಲ. ನಾಳೆ ಕೋರ್ಟು ಜಡ್ಜ್ಮೆಂಟ್ ಮಾಡಕ್ಕೆ ಕೂತ್ಕೊಳ್ತಾರಪ್ಪ, ಜಡ್ಜು ಏನು ತೀರ್ಮಾನ ಮಾಡ್ತಾರೆ? ಕೇಸ್ ಏನು ಹಾಕಿದ್ದಾರೆ ಇವರು, ಕೇಸ್ನಲ್ಲಿರ್ತಕ್ಕ ಆರೋಪಿ ಈ ಎದುರಾಳಿ ರೆಸ್ಪಾಂಡೆಂಟ್ ಮೇಲೆ ಅಥವಾ ಡಿಫೆಂಡೆಂಟ್ ಮೇಲೆ ಇರ್ತಕ್ಕಂಥ ಆರೋಪ ಏನು, ಇಂತಿಂಥ ಆರೋಪ, ಹೌದು ಆಯಿತು. ಎದುರಾಳಿದೇನು ಆರೋಪ ಪ್ಲೇಂಟಿಫ್ ಮೇಲೆ ಅಥವಾ ಅರ್ಜಿದಾರರ ಮೇಲೆ ನೋಡ್ತಾರೆ, ಅದರ ಆಧಾರದ ಮೇಲೆ ಇಶ್ಯೂಸ್ ಫ್ರೇಮ್ ಮಾಡಿರ್ತಾರೆ. ಆ ಇಶ್ಯೂಸಲ್ಲಿ ಏನು ಹೇಳಿರ್ತಾರೆ, ಇವರು ಡೈವರ್ಸ್ ಕೇಳಿ ಬಂದಿದಾರಲ್ಲ ಅಥವಾ ಇಂಥ ಆಸ್ತಿ ನಂದು ಒಂದು ಕೇಳಿ ಬಂದಿದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯ ಕೊಟ್ಟಿದ್ದಾರಾ ನೋಡ್ತಾರೆ, ಕೊಟ್ಟಿದ್ರೆ ಏನೇನು ದಾಖಲೆ ಹಾಜರು ಮಾಡಿದ್ರೆ ನೋಡ್ತಾರೆ. ಆಯಿತು, ಪ್ರೇಯರ್ ಇದೆಯಾ? ಇಲ್ಲ. ಪ್ರೇಯರ್ ಇಲ್ಲದಿದ್ಮೇಲೆ ಇದನ್ನೆಲ್ಲ ಯಾಕೆ ಗಮನಿಸಲಿ? ಈಗ ಆಸ್ತಿ ನಂಗೆ ಸೇರಿದ್ದು ನಿಂಗೆ ಸೇರಿದ್ದು ಅಂತ ಡೈವರ್ಸ್ ಪಿಟಿಷನ್ ಇಲ್ಲದೇ ಇದ್ಮೇಲೆ ಅದನ್ನ ಯಾಕೆ ಗಮನಿಸ್ತಾ ಕೋರ್ಟು? ಬರೀ ಡೈವರ್ಸಿಗೆ ಸಂಬಂಧಪಟ್ಟಂತೆ ಮಾತ್ರ ಕೇಂದ್ರೀಕರಣ ಮಾಡ್ತಾರೆ ಅವರು ತಮ್ಮ ತೀರ್ಪನ್ನು ಮತ್ತು ಓದನ್ನು ಜಡ್ಮೆಂಟ್ ಇದನ್ನು ನಿಮ್ಮ ಕೇಸನ್ನು ನೋಡೋ ಪರಿ ಇದೆಯಲ್ಲ ಅಷ್ಟಕ್ಕೆ ಮಾತ್ರ ಸೀಮಿತವಾಗುತ್ತೆ, ಅವ್ರು ಅದನ್ನೆಲ್ಲ ನೋಡೋಕೆ ಹೋಗಲ್ಲ. ಆದ್ದರಿಂದ ಯಾರಾದರೂ ಲಾಯರ್ಗಳು ಪಾರ್ಟಿ ಸವಾಲು ಮಾಡ್ತಾ, ಗೊತ್ತಾಯ್ತಾ, ಆ ಕೇಸಿನ ವ್ಯಾಪ್ತಿಯನ್ನು ಬಿಟ್ಟು ಕೇಳಿದರೆ, ಆ ಕೇಸ್ನಲ್ಲಿ ಅವರು ಹಾಕಿರ್ತಕ್ಕಂಥ ಪ್ರೇಯರು ಜಡ್ಮೆಂಟ್ ಏನು ಬೇಕು ಅಂತ ಕೇಳಿದ್ದಾರೆ ಅದನ್ನು ಬಿಟ್ಟು ಕೇಳಿದರೆ ತಕರಾರು ಮಾಡಬೇಕಾಗತ್ತೆ ಲಾಯರ್ಗಳು.
ವಾದಿ ಕಡೆ ಹಾಜರಾಗಿರೋ ಅಥವಾ ಸಮ ಸಮಯಕ್ಕೆ ಸಂಬಂಧಪಟ್ಟಂತೆ ಪ್ರತಿವಾದಿ ಲಾಯರ್ಗಳು, ಗೊತ್ತಾಯ್ತಾ? ಇಲ್ಲದೆ ಹೋದರೆ ಅದು ಎತ್ಲಾಗ ಹೋಗುತ್ತೆ. ಸುಮ್ಮನೆ ಎವಿಡೆನ್ಸೇ ಸಿಕ್ಕಾಪಟ್ಟೆ ಒಂದು ಎರಡು ಮೂರು ಹಿಯರಿಂಗ್ ಅದಕ್ಕೆ ವೇಸ್ಟ್ ಆಗುತ್ತೆ. ಅದಕ್ಕೆ ಅವಕಾಶ ಕೊಡಬಾರ್ದು, ಕೋರ್ಟ್ಗಳು ಕೊಡಬಾರ್ದು, ಸಾಮಾನ್ಯ ಕೊಡೋದಿಲ್ಲ. ಗೊತ್ತಿಲ್ಲದಾರ ಭಾಳ ಯಂಗ್ಸ್ಟರ್ಸ್ ಬಂದಿರ್ತಾರೆ ಅಂತಾರೆ ಅವಕಾಶ ಕೊಡ್ತಾರೆ. ಬಗ್ಗೆ ಅರ್ಥ ಮಾಡ್ಕೋಬೇಕು ಕೇಸ್ನ. ಇವ್ರ ಕೇಸ್ ಏನು, ಕೇಸಲ್ಲಿರ್ತಕ್ಕಂಥ ಆರೋಪ ಏನು, ಈ ಆರೋಪಕ್ಕೆ ತಕ್ಕಂತೆ ಸಾಕ್ಷ್ಯ ಹೇಳ್ತೀಯಾರೋ ಆ ಒಂದು ವ್ಯಾಪ್ತಿನ ಬಿಟ್ಟು ಇವ್ರು ಕೇಳ್ತಾ ಇದ್ದಾರೆ ಅಥವಾ ಹೇಳ್ತಾ ಇದ್ದಾರೋ, ಅಥವಾ ಈ ಜಡ್ಜ್ಮೆಂಟ್ ಕೇಳಿರ್ತಕ್ಕಂಥ ಏನು ಪ್ರೇಯರ್ ಕೇಳಿದ್ದಾರೆ ಅದನ್ನು ಬಿಟ್ಟು ಮಾತಾಡ್ತಾ ಇದ್ದಾರಾ ಅಂತಕ್ಕಂಥದ್ದನ್ನು ಕೋರ್ಟ್ ಅರ್ಥ ಮಾಡಿಕೊಂಡು ಈ ಪ್ರಶ್ನೆ ಕೇಳಕ್ಕೆ ನಿಮಗೆ ಕೇಳಕ್ಕೆ ನಾನು ಬಿಡೋದಿಲ್ಲ. ಇದು ಆಸ್ತಿಗೆ ಸಂಬಂಧಪಟ್ಟದ್ದು, ನೀವು ಇಲ್ಲಿ ಹಾಕಿರ್ತಕ್ಕಂಥದ್ದು ಡೈವರ್ಸಿಗೆ, ಗೊತ್ತಾಯ್ತಾ? ಡೈವರ್ಸಿಗೆ ಸಂಬಂಧಪಟ್ಟಂತೆ ನೀವು ಮಾತಾಡಿ, ಅಥವಾ ಡೈವರ್ಸಿಗೆ ಸಂಬಂಧಪಟ್ಟಂತೆ ಏನು ಕಾರಣ ಕೊಟ್ಟಿದ್ದೀರಾ ಆ ಕಾರಣದ ಬಗ್ಗೆ ಮಾತ್ರ ಪ್ರಶ್ನೆ ಕೇಳಿ. ಹಿಂಸೆ ಕೊಟ್ಟಿದ್ದೀರಾ, ಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ, ಆ ಹಿಂಸೆ ಯಾವತ್ತು ಯಾವತ್ತು ಏನೇನಾಯಿತು ಹೇಳಿ ಅಷ್ಟೇ. ಆಸ್ತಿ ವಿಷಯ ಯಾಕೆ ಅದ್ರಲ್ಲಿ ಸಂಬಂಧ ಇಲ್ಲ ಅಂತ ಹೇಳಬೇಕಾಗುತ್ತೆ. ಅದೇ ರೀತಿ ನಾನಿವತ್ತು ನಿಮ್ಗೆ ಹೇಳೋಕ್ಕೆ ಹೊರಟಿರೋದು ಮತ್ತು ಮನವರಿಕೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು ಇಷ್ಟೇ. ನೀವು ಯಾವುದೇ ಕೇಸ್ ಹಾಕಿದಾಗ ನಿಮ್ಮ ಸಾಕ್ಷ್ಯ, ಎದುರಾಳಿಗಳ ಪಾಟಿ ಸವಾಲು ಅಥವಾ ತಕರಾರು ನೀವು ಹಾಕಿರ್ತಕ್ಕಂಥ ಕೇಸಿನ ವ್ಯಾಪ್ತಿಗೆ ಮಾತ್ರ ಸೀಮಿತವಾಗಬೇಕು. ನೀವು ಕೇಳಿರ್ತಕ್ಕಂಥ ಜಡ್ಜ್ಮೆಂಟಿಗೆ ಮಾತ್ರ ಸೀಮಿತವಾಗಬೇಕು. ಜ ಕೇಳಿರ್ತಕ್ಕಂಥ ಜಡ್ಜ್ಮೆಂಟಿಗೆ ಹೊರತಾಗಿ ಅಥವಾ ನಿಮ್ಮ ಕೇಸಿಗೆ ಹೊರತಾಗಿ, ಅಂದರೆ ಆ ವ್ಯಾಪ್ತಿಯ ಬಿಟ್ಟು ಯಾವುದೇ ವಿಷಯದ ಬಗ್ಗೆ ಪ್ರಶ್ನೆ ಕೇಳೋಕ್ಕೆ ಬರೋಲ್ಲ. ಅದು ಅವಶ್ಯಕವಲ್ಲ, ಸಮಂಜಸವೂ ಅಲ್ಲ, ಅದು ಇಲ್ಲೀಗಲ್ ಆಗತ್ತೆ. ಸಂಬಂಧವಿಲ್ಲದ ಒಂದು ಕೇಸಿಗೆ ಸಂಬಂಧವಿಲ್ಲದ, ಸಮಂಜಸವಲ್ಲದ, ಇರ್ರೆಲೆವೆಂಟ್ ಆದಂತಹ ಪ್ರಶ್ನೆಗಳನ್ನು ಕೇಳಬಾರ್ದು. ಎದುರುಗಡೆ ಲಾಯರು ಕೇಳೋಕ್ಕೆ ಅವಕಾಶ ಕೊಡಬಾರ್ದು, ಮತ್ತು ಕೋರ್ಟು ಕೂಡ ಅವಕಾಶ ಕೊಡಬಾರ್ದು. ಕೊಟ್ಟರೆ ಎವಿಡೆನ್ಸ್ ಸಿಕ್ಕಾಪಟ್ಟೆ ಆಗುತ್ತೆ, ತುಂಬ ಟೈಮ್ ಸಿಗುತ್ತೆ. ಇದರಿಂದ ಪಾರ್ಟಿಗಳಿಗೆ, ಕೇಸಿಗೆ ಅನವಶ್ಯಕವಾದಂಥ ಟೈಮು ಬೇಕಾಗತ್ತೆ. ಅದು ಒಳ್ಳೆಯದಲ್ಲ, ಕಾನೂನು ಪ್ರಕಾರ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.